ಅದ್ದೂರಿಯಾಗಿ ನಡೆದ ಗುಡಿಬಂಡೆ ಏಡುಗರ ಅಕ್ಕಮ್ಮ ಕಾಯಟ್ಲು ಪರುಷೆ. ಗುಡಿಬಂಡೆ ಪಟ್ಟಣದ ಹೊರವಲಯದ ಐತಿಹಾಸಿಕ ಹಿನ್ನೆಲೆಯ ಏಡುಗರ ಅಕ್ಕಮ್ಮ ದೇವತೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ 2 ದಿನಗಳ ಗ್ರಾಮ ದೇವತೆ ಜಾತ್ರೆಯ ಅಂಗವಾಗಿ ಬುಧವಾರ ಕಾಯಿ ಉಟ್ಲು ಪರುಷೆ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಗುಡಿಬಂಡೆ ಸೇರಿದಂತೆ ವಿವಿಧ ಕಡೆಯಿಂದ ನೂರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಿದ್ದರು. ಗುಡಿಬಂಡೆಯ 7 ಗ್ರಾಮ ದೇವತೆಗಳ ಪೈಕಿ ಹಿರಿಯಳಾದ ಏಡುಗರ ಅಕ್ಕಮ್ಮ ದೇವತೆಗೆ ಮಂಗಳವಾರ ಮತ್ತು ಬುಧವಾರ 2 ದಿನಗಳ ಗ್ರಾಮ ದೇವತೆ ಜಾತ್ರೆಯ ಅಂಗವಾಗಿ ಮಂಗಳವಾರ ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು ತಂಬಿಟ್ಟಿನಿಂದ ಮಾಡಿದ ದೀಪಗಳಿಗೆ ವಿವಿಧ ಹೂವಿಗಳಿಂದ ಅಲಂಕರಿಸಿ ಪಟ್ಟಣದ ವಿವಿಧ ಗ್ರಾಮ ದೇವತೆಗಳಿಗೆ ದೀಪ ಬೆಳಗುವ ಮತ್ತು 5 ಮತ್ತು 6ನೇ ವಾರ್ಡಿನ ವಾಲ್ಮೀಕಿ ನಗರದಲ್ಲಿ ನಡೆದಿದೆ. ಏಡುಗರ ಅಕ್ಕಮ್ಮ, ಮುತ್ಯಾಲಮ್ಮ, ಸಪ್ಪಲಮ್ಮ, ಮಾರೆಮ್ಮ, ಕೊಲ್ಲಾಪುರಿ ಮಹಾಲಕ್ಷ್ಮಿ, ಗಂಗಮ್ಮ, ಸತ್ಯಮ್ಮ ಸೇರಿ 7 ಅಮ್ಮನವರು ಪಟ್ಟಣದ ಗ್ರಾಮ ದೇವತೆಗಳಾಗಿದ್ದು, ಶತಮಾನಗಳ ಹಿಂದೆ ಪ್ಲೇಗೋ ಹಾಗೂ ಇತರೆ ಮಾರಣಾಂತಿಕ ರೋಗಗಳು ಕಂಡು ಬಂದಾಗ ಗ್ರಾಮ ದೇವತೆಗಳಿಗೆ ಹರಕೆ ಮಾಡಿಕೊಂಡು ರೋಗಗಳು ವಾಸಿಯಾದ ಹಿನ್ನೆಲೆಯಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ಮಾಡಿ ಹರಕೆ ಒಪ್ಪಿಸುವ ಸಂಪ್ರದಾಯ ಇಂದಿಗೂ ಬೆಳೆದು ಬಂದಿದೆ. 7 ಗ್ರಾಮ ದೇವತೆಗಳ ಪೈಕಿ ಕೊಲ್ಲಾಪುರಿ ಮಹಾಲಕ್ಷ್ಮಿ ದೇವತೆಯನ್ನು ಬಿಟ್ಟು ಉಳಿದ ಎಲ್ಲ ಗ್ರಾಮ ದೇವತೆಗಳಿಗೂ ಮಂಗಳವಾರದ ಈ ದಿನ ಪ್ರಾಣಿ ಬಲಿ ಕೊಡುವ ಮೂಲಕ ಹರಕೆ ತೀರಿಸಲಾಗುತ್ತದೆ. ಈ ಹಬ್ಬಕ್ಕೆ ವಿವಿಧ ಗ್ರಾಮಗಳಿಂದ ಬಂಧು ಬಳಗದವರು ಬಂದು 2 ದಿನಗಳ ಕಾಲ ಗ್ರಾಮ ದೇವತೆ ಹಬ್ಬದಲ್ಲಿ ಭಾಗವಹಿಸುತ್ತಾರೆ.
ಜಾತ್ರೆ ಆಚರಣೆಯ ಅಂಗವಾಗಿ ಸೋಮವಾರ ಸಂಜೆ ಸುಮಾರು 60 ಅಡಿ ಎತ್ತರದ ಉಟ್ಲು ಮರವನ್ನು ಪ್ರತಿಷ್ಠಾಪನೆ ಮಾಡಿ, ಬುಧವಾರ ಎತ್ತರವಾದ ಕಲ್ಲು ಕಂಬದ ಮೇಲೆ ನಿರ್ಮಿಸಿ, ತಿರುಗುವ ತೊಟ್ಟಿಲಿನಲ್ಲಿ ಕುಳಿತು ಉದ್ದವಾದ ಹಗ್ಗಕ್ಕೆ ತೆಂಗಿನಕಾಯಿ ಕಟ್ಟಿ ತಿರಿಸಲಾಗುತ್ತದೆ. ಹತ್ತಾರು ಯುವಕರು ಉದ್ದನೆಯ ದೊಣ್ಣೆಗಳನ್ನು ಹಿಡಿದು ಕಾಯಿ ಒಡೆಯಲು ಪ್ರಯತ್ನಿಸುತ್ತಿದ್ದರು. ಕಾಯಿ ವೇಗವಾಗಿ ವಿವಿಧ ಎತ್ತರಗಳಲ್ಲಿ ತಿರುಗಿಸಲ್ಪಡುವ ಕಾಯಿ ಒಡೆದವರಿಗೆ ಬಹುಮಾನ ನೀಡಲಾಗುತ್ತದೆ. ಈ ದೃಶ್ಯಗಳು ಪರಿಷೆಯಲ್ಲಿ ನೆರೆದಿದ್ದ ಜನರನ್ನು ರಂಜಿಸಿತು.
ವಿಶೇಷತೆ ಏನು? ಏಡರಕ್ಕಮ್ಮ ದೇವಸ್ಥಾನದ ಬಗ್ಗೆ ವಿಶೇಷತೆ ಏನು ಸರ್? ಯಾಕೆ ಈ ತಿಂಗಳೇ ಈ 15ನೇ ತಾರೀಕಿಗೆ ಜಾತ್ರೆ ಮಹೋತ್ಸವವನ್ನು ಮಾಡ್ತೀರಾ? ಇದ್ರ ಬಗ್ಗೆ ತಮ್ಮ ಅನಿಸಿಕೆ?
ನಮಸ್ಕಾರ, ನಮ್ಮ ಹೆಸರು ಮಂಜುನಾಥ್ ಅಂತ. ನಾವು ಕಂಚಿಗಾರ ಕುಟುಂಬದವರು. ನಮ್ಮ ಕುಟುಂಬಕ್ಕೆ ಏಡುಗರಕ್ಕಮ್ಮನವರು ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ನಮ್ಮ ಕುಟುಂಬದಲ್ಲೇ ನೆಲೆಸಿರ್ತಾರೆ. ಈ ದೇವತೆ ಗ್ರಾಮ ದೇವತೆಯೂ ಆಗಿರ್ತಾರೆ. ಹಾಗೂ ಈ ದೇವತೆಯ ವಿಶೇಷತೆ ಏನಂದರೆ, ಮೇ ತಿಂಗಳಲ್ಲಿ ಹುಣ್ಣಿಮೆಯ ನಂತರ ಮತ್ತೆ ಅಮಾವಾಸ್ಯೆ ಒಳಗಡೆ ನಾವು ಪ್ರತಿ ವರ್ಷದಲ್ಲೂ ಮೇ ತಿಂಗಳಲ್ಲಿ ಈ ಜಾತ್ರೆಯನ್ನು ಮಾಡ್ತೀವಿ. ಮಂಗಳವಾರ ದೀಪೋತ್ಸವ ಇರುತ್ತೆ. ಅದು ವಿಜೃಂಭಣೆಯಿಂದ ದೀಪೋತ್ಸವ ಆದಮೇಲೆ ಬುಧವಾರ ಹುಟ್ಲು ಪರಿಷೆಯನ್ನು ಮಾಡ್ತೀವಿ. ಇದು ಮುಂಗಾರು ಮುನ್ಸೂಚನೆಯ ಇದರ ಮೇಲೆ ನಾವು ಪ್ರತಿ ವರ್ಷದಿಂದ ಮುಂದೆ ಹಿಂದಿನ ಕಾಲದಿಂದನೂ ಪ್ರತಿ ವರ್ಷನೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ದೇವತೆಯ ವಿಶೇಷತೆ ಅಂದರೆ, ಗ್ರಾಮ ದೇವತೆ ಆದ್ದರಿಂದ ಭಕ್ತಾದಿಗಳು ತುಂಬ ಸುಮಾರು ಒಂದು 5,000ದ ಮೇಲೆ ಸೇರ್ತಾರೆ. ಇಲ್ಲಿ ಸುತ್ತಮುತ್ತಲಿನ ತಾಲೂಕುಗಳಿಂದ ಮತ್ತು ಜಿಲ್ಲೆಗಳಿಂದ ಹಾಗೂ ಆಂಧ್ರದ ಕಡೆಯಿಂದನೂ ಈ ಜಾತ್ರೆಗೆ ಬಂದು ಜಾತ್ರೆ ತುಂಬ ಯಶಸ್ವಿಯಾಗಿ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಇದು ಎಂದಿನಂತೆ ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಪ್ರತಿ ವರ್ಷ ಮೇ ತಿಂಗಳಲ್ಲಿಯೇ ನಾವು ಈ ಜಾತ್ರೆಯನ್ನು ನಡೆಸ್ಕೊಂಡು ಬರ್ತಾ ಇರ್ತೀವಿ. ಹಾಗೂ ಮಂಗಳವಾರ ದೀಪೋತ್ಸವದ ನಂತರ ಬುಧವಾರ ನಾವು ಇಲ್ಲ ಗ್ರಾಮ ದೇವತೆ ನಮ್ಮ ಊರ ಆಚೆ ನಿಲ್ಲಿಸಿರುವುದು. ಉತ್ಸವ ಮೂರ್ತಿ ನಮ್ಮ ಊರಲ್ಲೇ ಇಲ್ಲಿ ನಮ್ಮ ಮನೆಗಳಲ್ಲೇ ಇರುತ್ತೆ. ಇಲ್ಲಿಂದ ಕಳಶ ತಗೊಂಡು ಹೋಗಿ ಉಟ್ಲು ಪರಿಷೆ ಅಂತ ಮಾಡ್ತೀವಿ. ಅಲ್ಲಿ ಉಟ್ಲು ಅಂದರೆ ಕಾಯಿ ಹೊಡೆಯೋ ಉಟ್ಲು ಮಾಡೋದು ನಾವು ವಿಶೇಷತೆ ಇಲ್ಲಿ. ಇದು ನಮ್ಮ ಮಾರುತಿ ಸರ್ಕಲಿಂದ ಈಚೆಗೆ ಮೂರು ಕುಟುಂಬಗಳು, ಮೂರ್ನಾಲ್ಕು ಕುಟುಂಬಗಳೆಲ್ಲ ಸೇರಿ ಕಂಚಿಗಾರರು ಮತ್ತು ಕಂಪೈಗಾರರು ಮತ್ತು ಚಿನ್ನತಿಮ್ಮಪ್ಪ ಅವರ ವಂಶಸ್ಥರು ಅಂತ ಈ ಥರ ಹಲವಾರು ಕುಟುಂಬಗಳೆಲ್ಲ ಸೇರಿ ಒಟ್ಟಾಗಿ ಒಗ್ಗಟ್ಟಾಗಿ ಈ ಜಾತ್ರೆಯನ್ನು ನಡೆಸ್ಕೊಂಡು ಬರ್ತಾ ಇದ್ವಿ. ಸುಮಾರು ವರ್ಷಗಳಿಂದಲೂ ಇದೇ ರೀತಿಯಾಗಿ ನಮ್ಮ ತಾತ ಮುತ್ತಾತರ ಕಾಲದಿಂದ ನಡೆಸ್ಕೊಂಡು ಮುಂದುವರ್ಸ್ಕೊಂಡು ಬರ್ತಾ ಇದ್ವಿ. ಇದು ಎಂದಿನಂತೆ ಈ ವರ್ಷವೂ ಈ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ.
Thank you sir, thank you.